ಪ್ರೇಮ ಕನ್ಯೆಯೇ, ಬಳಿ ಬಾ, ಬಳಿ ಬಾ, ಸವಿ ಸೊಗಸನು ನೀಡುವ. ಬಳಿ ಬಾ, ಬಳಿ ಬಾ, ನಗು ಮುಖವನು ತೋರುವ. ಮಾನಸಲೋಕದ ಪ್ರೇಮ ಕನ್ಯೆಯೇ, ಬಳಿ ಬಾ, ಬಳಿ ಬಾ, ಸವಿ ಸೊಗಸನು ನೀಡುವ. ಬಳಿ ಬಾ, ಬಳಿ ಬಾ, ನಗು ಮುಖವನು ನೀಡುವ. ನನ್ನ ಎದೆಯಲಿ ನಿನ್ನ ಹೆಜ್ಜೆ ಸಪ್ಪಳ, ವಿರಹದ ತಳಮಳ ನೂರು ಪಟ್ಟು ಹೆಚ್ಚಿದೆ. ನನ್ನ ಎದೆಯಲಿ ಹೆಜ್ಜೆ ಸಪ್ಪಳ, ವಿರಹದ ತಳಮಳ ಪಟ್ಟು ಹೆಚ್ಚಿದೆ. ನಲ್ಲಿ ಮನಸ್ಸು ಮಾಯವಾಯ್ತು ನಿನ್ನ ಕಂಡಾಗ, ಉನ್ಮತ್ತನಾಗಿ ಬಿಟ್ಟೆ ನೀನು ನಕ್ಕಾಗ. ನಲ್ಲಿ ಮನಸ್ಸು ಮಾಯವಾಯ್ತು ನಿನ್ನ ಕಂಡಾಗ, ಉನ್ಮತ್ತನಾಗಿ ಬಿಟ್ಟೆ ನೀನು ನಕ್ಕಾಗ. ಬಳಿ ಬಾ, ಬಳಿ ಬಾ, ಸವಿ ಸೊಗಸನು ನೀಡುವ. ಬಳಿ ಬಾ, ಬಳಿ ಬಾ, ಸವಿ ಸೊಗಸನು ನೀಡುವ. ಮಾನಸಲೋಕದ ಪ್ರೇಮ ಕನ್ಯೆಯೇ, ಬಳಿ ಬಾ, ಬಳಿ ಬಾ, ಸವಿ ಸೊಗಸನು ನೀಡುವ. ಲಲಲ, ಲಲಲ, ಲಾ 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 ಲಾ.
ಅತ್ತಿಗೆ, ಅತ್ತಿಗೆ, ನನ್ನ ಬದು ಅಣ್ಣ ಬಂದಿದ್ರೆ ನಿನ್ನ ಒದ್ದು ಬಿಡುತ್ತಿದ್ದ. ಮುತ್ತೈದೆ ಭಾಗ್ಯ ಪಡೆದ ಹೆಣ್ಣು ನೀನು. ಈ ರೀತಿ ಬೇರೆಯವನು ಬಯಸಲು ನಾಚಿಕೆ ಹೇಸಿ ಜನ್ಮಕ್ಕೆ.
ಮಾತಾಡ್ತಿದೆಯಲ್ಲ, ಅದು ನಿನಗೂ ಅನ್ವಯಿಸುತ್ತೆ ಅನ್ನೋದನ್ನ ಮಾತ್ರ ಮರಿಬೇಡ. ಯಾಕೆ ನಾನು ಬಯಸುವುದರಲ್ಲಿ ತಪ್ಪೇನಿದೆ? ಪ್ರೀತಿ ಮಾಡಿದವನು ಕೈ ಕೊಟ್ಟು ಬೇರೆಯವಳ ಜೊತೆ ಮದುವೆ ಆದಾಗ ನಾನು ಇಷ್ಟಪಟ್ಟವ್ರ ಜೊತೆ ಮದುವೆ ಆದೆ. ಆದ್ರೆ ಅವರಿಂದ ಈ ನನ್ನ ಕಾರ್ಯ ಸಾಧಿಸ್ಲಾ ಇಲ್ಲ. ನನ್ನ ಮನಸ್ಸಿನ ಆಸೆಯನ್ನು ಪೂರ್ಣಗೊಳಿಸ್ಕೊಳ್ಳೋಗೋಸ್ಕರ ಇವ್ರು ಸವಾಸ ಮಾಡಿದೆ.
ಅತ್ತಿಗೆ, ನಾವು ಬಯಸಂತೆ ಬದುಕಬಾಗಿದ್ದರೆ ಈ ನರಮಾಧವ ಕೈಲಾಸವನ್ನು ಮುಟ್ಟಿ ಬರಬಹುದಿತ್ತು. ಆದ್ರೆ ದೈವಿಚ್ಛೆ ಅಂತ ನಡೆಯಬೇಕಾದದ್ದು ನಮ್ಮ ಧರ್ಮ, ಅದು ಈ ಸೃಷ್ಟಿಯ ನಿಯಮ.
ಈ ನಿನ್ನ ಸೃಷ್ಟಿಯ ನಿಯಮ ಯಾರಿಗೆ ಬೇಕಾಗಿದೆ? ನನಗೆ ಬೇಕಾಗಿದ್ದು ನನಗೆ ಸಿಗದೆ ಇದ್ದಾಗ ಯಾವ ದಾರಿಯಲ್ಲಿ ಕಾಲಿಡ್ತೀನೋ ಅದೇ ನನಗೆ ಸರಿಯಾದ ದಾರಿ ಅಂತ ಅನ್ಕೊಳ್ಳೋಳು. ಯಾಕೆ ಯಾಕೆ? ಓಹೋ, ನೀನು ಮಾಡಿದ್ದು ಕೆಲಸ ಅಷ್ಟು ಬೇಗ ನಿನಗೆ ಮರ್ತೋಯ್ತಾ? ಮನಸ್ಸರ ನನ್ನನ್ನು ಇಷ್ಟಪಟ್ಟು ನನ್ನನ್ನೇ ಮದುವೆ ಆಗ್ತೇನೆ ಅಂತ ನನಗೆ ಮಾತು ಕೊಟ್ಟು ಸಮಯ ತಕ್ಕಾಗೆ ಬದಲಾಗಿ ನನ್ನ ತಂಗಿಯ ಕೊರಳಿಗೆ ತಾಳಿ ಕಟ್ಟಿ ನನಗೆ ಅನ್ಯಾಯ ಮಾಡಿದೆಯಲ್ಲ, ಇದು ನೀನು ಮಾಡಿದ್ದು ನ್ಯಾಯನ ಧರ್ಮನ ಹೇಳು.
ಮಾಡಿಕೊಂಡ ಪತಿ ಮುಂದೆ ಇರಲು ಸೂಳಿಯಾಗ ಬಯಸುವ ನಿನ್ನಂತವಳಿಗೆ ಹೇಳಲು ನಾನು ಸಮರ್ಥ ಇಲ್ಲ. ಯಾಕಂದ್ರ ಸತಿಯಾದರೇನಂತೆ ಪತಿಯಾದರೇನಂತೆ, ಸತಿಪತಿಗೆ ಸಂಬಂಧ ಶಾಶ್ವತ ಸಮ್ಮಿಲ ಅಂತ ಹೇಳ್ತಾರೆ. ಅದನ್ನ ಮರೆತು ಬಾಳುವ ನಿನ್ನಂತವನಿಗೆ ಏನ್ ಹೇಳಿದ್ರೆ ಏನು? ನಿನ್ನ ಮಂದ್ರ ಖಿನ್ನೂರಿ ಬಾರಿಸ್ದಂಗ.
ಯಾಕೆ ನನಗೆ ಸೂಳೆ ಅಂತ ಮಾತಾಡ್ತಿದೀಯಾ? ನಿಜ, ಇಷ್ಟಪಟ್ಟದ್ದು ಸಿಗದೇ ಇದ್ದಾಗ ಅವಳು ಗರತಿಯಾದರೇನು, ಸೂಳೆಯಾದರೇನು? ನಿನ್ನನ್ನು ನಾನು ಎಂದು ಬಿಟ್ಟೆ ಅವತ್ತೇ ನಾನು ಸೂಳೆಯ ಪಟ್ಟ ಕಟ್ಕೊಂಡೆ ಅಂತ ನಾನು ನಿರ್ಧಾರ ಮಾಡಿದೆ. ನೋಡು, ನಾ ಹೇಳುದನ್ನು ಒಂದೇ ಒಂದ್ ಮಾತು ಕೇಳು. ನೀನು ನನ್ನ ತಂಗಿ ಗಂಡನೇ ನಿಜ, ನೀನು ಅವಳ ಜೊತೆನೇ ಸಂಸಾರ ಮಾಡು, ನಾನು ಬೇಡ ಅಂತ ಹೇಳುವುದಿಲ್ಲ. ಆದ್ರೆ ಆದ್ರೆ ಕದ್ದು ಮುಚ್ಚಿ ನನ್ನದೊಚ್ಚಿ ನೀನು ಪ್ರೇಮದ ಆಟ ಇಟ್ಕೊಳ್ಳೇಬೇಕು. ಈ ನಿನ್ನ ಪ್ರತಿಬಿಂಬದ ಪಿಂಡ ಈ ನನ್ನ ಗರ್ಭದಲ್ಲಿ ಮೂಡ್ಬೇಕು.
ಅದೇ ನನ್ನ ಆಸೆ. ನನ್ನ ಆಸೆ ತೀರಿಸುವ ರಸಿಕ ರಾಜ.
ಅಣ್ಣನ ಹೆಂಡತಿ ಅತ್ತಿಗೆ ಹೆತ್ತ ತಾಯಿಯ ಸಮಾನ, ನೀನು ನನ್ನವ್ವನ ಸಮಾನ. ಇನ್ನೊಂದು ಸಾರಿ ಈ ರೀತಿ ನನ್ನನ್ನು ಕರೆದಿದ್ದೇ ಆದ್ರೆ ನಿನ್ನ ಕೈ ಕಾಲುಗಳನ್ನ ಕತ್ತರಿಸಿ ಸಾಯುವವರೆಗೂ ನರಕ ಪಡುವಂತೆ ಮಾಡ್ತಾ ಇದ್ದೀನಿ. ಎಚ್ಚರಿಕೆ.
ನೀನು ತಾಯಿ ಅಂದ್ರೂ ನಾನು ಬೇಜಾರು ಮಾಡ್ಕೊಳ್ಳಲ್ಲ, ಅತ್ತಿಗೆ ಅಂದ್ರೂ ನಾನೇನ್ ಬೇಜಾರು ಮಾಡ್ಕೊಳ್ಳಿಲ್ಲ. ಆದ್ರೆ ನನಗೆ ಬೇಕಾಗಿದ್ದು ನೀನು. ನಿನ್ನ ಜೊತೆ ಈ ನನ್ನ ಬಾಳು ಸಾಗಿಸ್ಬೇಕು. ಇಲ್ಲ ಅಂದ್ರೆ ಈ ನಿನ್ನ ಸಂಸಾರ ಚಿತ್ರ ವಿಚಿತ್ರವಾಗಿ ಮಾಡ್ದೆ ಹೋದ್ರೆ ನನ್ನ ಹೆಸರು ರಾಜೇಶ್ರೀನಲ್ಲ ಅಂತ ತಿಳ್ಕೋ.
ಮಿಸ್ಟರ್ ರಾಜಶ್ರೀ, ನೀನು ನನ್ನ ಅಣ್ಣನ ಹೆಂಡತಿ. ಹೀಗೆ ಒದರಿ ಒದರಿ ಬೆದರಿಸಬೇಡ ನನ್ನನ್ನ. ಯಾಕಂದ್ರ ಮಾಡಿಕೊಂಡ ಹೆಂಡತಿಯನ್ನ ಕಟ್ಟಿಕೊಂಡು ಮನೆ ಬಿಟ್ಟು ಹೋಗೋ ಪ್ರಸಂಗ ಬಂದ್ರು ನಿನ್ನ ಅರಗಿಳಿಯಾಗಲು ಎಂದೂ ಸಾಧ್ಯವಿಲ್ಲ. ಯಾಕಂದ್ರ ಹಿರಿಯರೊಂದು ಮಾತು ಹೇಳ್ತಾರೆ, ನಾರಿ ಮಡದಿಯಾಗುವಳು ಒಂದೇ ಬಾರಿ. ವೇದ ಪುರಾಣ ಶಾಸ್ತ್ರಗಳು ಹೇಳುತ್ತೇವೆ ಸಾರಿ ಸಾರಿ. ನಿನಗಿನ್ನು ಕಾಲ ಮಿಂಚಿಲ್ಲ, ತಿಳಿದುಕೋ ನಾರಿ. ಅದನ್ನ ಅರಿಯದೆ ನೀನಾಡಿದರೆ ಆಗುವಿ ಬೀದಿಯ ಭಿಕಾರಿ. ಯಾಕಂದ್ರೆ ಆ ಡಾಕ್ಟರ್ನ ಸಂಗಮನ ಇವತ್ತಿಗೆ ನಿಲ್ಲಿಸಿ ಬಿಡು. ಎಚ್ಚರ, ಎಚ್ಚರಿಕೆ ಕೊಡ್ತಾ ಇದ್ದೇನೆ, ಬರ್ತೀನಿ. ತಿಳ್ಕೊಂಡು ನಡೆದ್ರ ಈ ಮನೆಯಲ್ಲಿ ಮನೆ ಬೆಳಗುವ ಮಹಾರಾಣಿ ಆಗ್ತಿ. ಇಲ್ಲ ಅಂದ್ರ ಈ ಮನೆಯನ್ನು ದೂರ ಮಾಡಿಕೊಂಡು ಬೀದಿಯ ಭಿಕ್ಷುಕಿಯಾಗಿ ನರಳಿ ನರಳಿ ಸಾಯ್ತಿ. ಎಚ್ಚರದಿಂದಿರು.
ಬೀದಿಯ ಬಿಕಾರಿ ನಾನ ನಾನ ಜಗದೀಶ, ನಾನು ಅನ್ಕೊಂಡಿದ್ದನ್ನು ಮಾಡದೆ ಬಿಟ್ಟ ಹೆಣ್ಣೆ ಅಲ್ಲ. ನೋಡೋಣ, ನನ್ನ ಆಸೆ ನಾ ಪೂರೈಸ್ಕೋತೀನೋ, ನಿನ್ನಿನ್ನೇ ಬೀದಿಗೆ ನಾನ್ ತರ್ತೀನಿ. ಕಾದ್ ನೋಡೋಣ.